ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಆರೋಗ್ಯದ ಕಣಜ ಅಂತ ಕರೆಯಲ್ಪಡುವ ಅಳವಿ ಬೀಜ ಅಥವಾ halim seeds ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈಗ ಏನು ನೋಡ್ತಾ ಇದ್ದೀರಾ, ಇದನ್ನೇ ನಾವು ಆಳವಿ ಬೀಜ ಅಂತೇಳಿ ಕರಿತೀವಿ ಕನ್ನಡದಲ್ಲಿ, ಅಥವಾ halim seeds ಅಂತ ಹೇಳಿ ಕರಿತೀವಿ. ಇದು ನಿಮಗೆ ಎಲ್ಲ ಆನ್ಲೈನ್ ಶಾಪ್ಸಲ್ಲಿ ಕೂಡ ಸಿಗುತ್ತೆ, ಅಮೆಝಾನ್, ಫ್ಲಿಪ್ಕಾರ್ಟ್ ಈ ರೀತಿ ಇರುವಂಥ ಆನ್ಲೈನ್ ಶೋ ಶಾಪ್ಸಲ್ಲಿ ನಿಮಗೆ ಇದನ್ನು ನೀವು ಆರ್ಡರ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇರುತ್ತೆ ಇದು, ಸಣ್ಣ ಸಣ್ಣ ಬಾದಾಮಿಗಳ ಥರ ಇರುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಫ್ಲ್ಯಾಕ್ಸ್ seeds ಅಲ್ಲ, ಇದು halim seeds ಅಂತ ಹೇಳಿ. ಭಾಳ ಸಣ್ಣ ಸಣ್ಣದಾಗಿರುತ್ತೆ ಇದು. ನೋಡೋದಕ್ಕೆ ಬಾದಾಮಿ ಇದು ಸಣ್ಣ ವರ್ಷನಲ್ಲಿರುವ ಹಾಗೆ ಕಾಣುತ್ತೆ. ಇದು ನಿಮಗೆ ನೂರರಿಂದ ನೂರೈವತ್ತು ರೂಪಾಯಿ ಒಳಗಡೆನೆ ನಿಮಗೆ ಎಲ್ಲ ಆನ್ಲೈನ್ ಶಾಪ್ಸ್ಗಳಲ್ಲೂ ನಿಮಗೆ ಇದು ಸಿಗುತ್ತೆ. ಇದು ಯಾರಿಗೆ ಐರನ್ ಡೆಫಿಷಿಯನ್ಸಿ ಇರುತ್ತೆ, ಕ್ಯಾಲ್ಶಿಯಂ ಪ್ರಾಬ್ಲಮ್ ಇರುತ್ತೆ, ಮತ್ತು ಈ ತುಂಬ ರೋಗಗಳಿಗೆ ಇದು ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು. ಸೊ ಇದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳಿ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಸೊಂಟ ನೋವಿರುತ್ತೆ, ಬೆನ್ನು ನೋವಿರುತ್ತೆ, ಸೊ ಅವರೆಲ್ಲ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಅವರಿಗೆ ಆ ನೋವಿಂದ ಆದಷ್ಟು ನಿವಾರಣೆನ ಅವರು ಕಂಡ್ಕೊಳ್ಬೋದು. ಸೊ ನಾನಿಲ್ಲಿ ಮೊದಲಿಗೆ ಒಂದು ಲೋಟಕ್ಕೆ ಒಂದು ಸ್ವಲ್ಪ ಹಲೀಮ್ ಸೀಡ್ಸನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಒಬ್ಬರಿಗೆ ಮಾಡ್ತಿರೋದ್ರಿಂದ ನಾನು ಒಂದು ಒಂದು ಸ್ಪೂನ್ನಲ್ಲಿ ಅರ್ಧದಷ್ಟು ನಾನಿಲ್ಲಿ ಹಲೀಮ್ ಸೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸ್ ಫುಲ್ಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಗ್ಲಾಸ್ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಫಿಫ್ಟಿ ಪ್ಲಸ್ ಆಗಿರುತ್ತೆ ಅವರಂತೂ ಇದನ್ನು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ಅವರಿಗೆ ಏನು ಮೂಳೆ ಸವೆತ ಇರುತ್ತೆ ಅಥವಾ ಮೂಳೆನಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಕೂತ್ಕೊಳ್ಳೋದಕ್ಕೆ, ಎದ್ದೇಳೋದಕ್ಕೆ ಸೊಂಟ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಅದಕ್ಕೆಲ್ಲ ಅವರಿಗೊಂದು ಸಲ್ಯೂಷನ್ ಅಂತಲೇ ಹೇಳ್ಬೋದು ಇದನ್ನು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡ್ತಾ ಬಂದರೆ. ನೋಡಿ, ಈ ರೀತಿ ಅದನ್ನು ನಾನು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ನೀವು ಬೇಕಿದ್ದರೆ ಓವರ್ ನೈಟ್ ಕೂಡ ಸೋಕ್ ಮಾಡ್ಬೋದು ಇದನ್ನು. ಮತ್ತು ಯಾರಿಗೆಲ್ಲ ಏರ್ ಫಾಲ್ ಪ್ರಾಬ್ಲಮ್ ಇರುತ್ತೆ ಅವರು ಕೂಡ ಇದನ್ನು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡ್ಬೋದು. ಯಾರಿಗೆಲ್ಲ ತುಂಬ ಐರನ್ ಡೆಫಿಷಿಯನ್ಸಿ ಇರುತ್ತೆ ಅವರು ಕೂಡ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಸೊ ಈ ರೀತಿ ನಾನು ಸೋಕ್ ಮಾಡಿ ಅದನ್ನು ಮಿಕ್ಸ್ ಮಾಡಿಕೊಂಡೆ. ನೀವು ಬೇಕಿದ್ದರೆ ನೈಟ್ ಸೋಕ್ ಮಾಡಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಕೂಡ ಇದನ್ನು ತೊಗೊಳ್ಬೋದು.
ನೋಡಿ, ಈ ರೀತಿ ಕಾಣುತ್ತೆ ಅದು ಸೋಕಾದ್ಮೇಲೆ. ನಂತರ ನಾನಿಲ್ಲಿ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಇದರಲ್ಲಿ ಪಾಯಸ ಕೂಡ ಮಾಡಿಕೊಂಡು ನೀವು ಅದನ್ನು ಕನ್ಸ್ಯೂಮ್ ಮಾಡ್ಬೋದು. ಸೊ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ನಾನು ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಬೆಲ್ಲ ಕೂಡ ಉಪಯೋಗಿಸ್ಬೋದು. ಇಲ್ಲ ನಾನು ಏನೂ ಹಾಕ್ಕೊಳ್ದೆ ಹಾಗೆ ನೀವು ಪ್ಲೇನಾಗಿ ಕೂಡ ಇದನ್ನು ಕುಡಿಬೋದು. ಸೊ ನಾನು ಶುಗರ್ನ ಹಾಕಿ ಶುಗರ್ ಕೂಡ ಚೆನ್ನಾಗಿ ಕರಗೋ ಹಾಗೆ ನಾನು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಶುಗರ್ ಎಲ್ಲ ಚೆನ್ನಾಗಿ ಕರಗೋವರೆಗೂ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ನೋಡಿ, ಇದು ಚೆನ್ನಾಗಿ ಕರಗಿದೆ. ಇವಾಗ ನಾನು ಇದಕ್ಕೆ ನೋಡಿ ಈ ರೀತಿ ಚೆನ್ನಾಗಿ ಕರಗಬೇಕೆಲ್ಲ. ನಾನು ಇವಾಗ ಇದಕ್ಕೆ ಅರ್ಧ ಹೋಳೆಯಷ್ಟು ಇನ್ನು ನಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಇದು ಕುಡಿಬೇಕಾದ್ರೆ ಸ್ವಲ್ಪ ಒಗರು ಒಗರು ಇರುತ್ತೆ, ಬಟ್ ಆದ್ರೂ ಹೆಲ್ತ್ ಬೆನಿಫಿಟ್ಸ್ ತುಂಬ ಇರೋದ್ರಿಂದ ನಾವು ಇದನ್ನು ಔಷಧಿ ರೂಪದಲ್ಲಿ ಕನ್ಸ್ಯೂಮ್ ಮಾಡ್ಬೋದು. ಇಲ್ಲಾಂದರೆ ನೀವು ಇದನ್ನು ಹುರಿದಿಟ್ಕೊಂಡು ಯಾವುದೇ ಸಲಾಡ್ ಮೇಲೆ ಕೂಡ ಅದನ್ನು ಸ್ಪ್ರಿಂಕಲ್ ಮಾಡ್ಕೊಂಡು ಕೂಡ ನೀವು ತಿನ್ಬೋದು. ಸೊ ನಿಂಬೆಹಣ್ಣು ರಸ ಸೇರಿಸಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದಿನಕ್ಕೆ ಒಂದು, ಎರಡು ದಿನಕ್ಕೆ ಒಂದು ಸಲ ಅಥವಾ ದಿನಕ್ಕೆ ಒಂದು ಬಾರಿ ಒಂದು ಲೋಟದ ಅಷ್ಟು ಕುಡಿತಾ ಬಂದರೆ ನಿಮಗೆ ಆದಷ್ಟು ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ. ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ನೀವು ಇದನ್ನು ಡೈಲಿ ಒಂದು ಸ್ಪೂನಲ್ಲಿ ಅರ್ಧ ಚಮಚದಷ್ಟು ಹಾಕ್ಕೊಂಡು ನೀರಿನಲ್ಲಿ ಸೋಕ್ ಮಾಡಿ ಓವರ್ನೈಟ್ ಬೆಳಗ್ಗೆ ಎದ್ದು ಕನ್ಸ್ಯೂಮ್ ಮಾಡಿದ್ರೂ ತುಂಬ ಬೆನಿಫಿಟ್ಸ್ ಇದೆ. Thank you for watching.